ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ಯಾವುದಾದ್ರೂ ಶುಭ ಕಾರ್ಯಕ್ರಮಕ್ಕೆ ಹೋಗುವಾಗ ಅಥವಾ ಒಳ್ಳೆ ವಿಷಯ ಮಾತಾಡುವಾಗ ಅಥವಾ ಯಾವುದೇ ಶುಭ ಕೆಲಸಗಳನ್ನ ಮುಂದಕ್ಕೆ ಸಾಗುವಾಗ ಒಂಟಿ ಸೀನ್ ಬಂದ್ರೆ ಅಪಶಕುನ ಅಂತಾರೆ, ಆ ಕೆಲಸ ಆಗೋದಿಲ್ಲ ಅಂತಾರೆ. ಹಾಗಾದ್ರೆ ಒಂಟಿ ಸೀನು ಅಪಶಕುನನ? ಇದರ ಹಿಂದಿನ ಸ್ಟೋರಿ ನಿಮಗಾಗಿ. ನೀವು ನೋಡ್ತಾ ಇರೋದು Adyanth media, ನಾನು ಸೌಜನ್ಯ ರಜತ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೂಡ ಮಾಡಿ.
ಶುಭ ಕಾರ್ಯಕ್ಕೆ ಹೊರಟಾಗ ಒಂಟಿ ಸೀನ್ ಬಂದ್ರೆ ಅದನ್ನ ಸಾಮಾನ್ಯವಾಗಿ ಅಪಶಕುನ ಅಂತ ಕರೀತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ನಂಬಿಕೆಗಳು ಮತ್ತು ಮೂಢನಂಬಿಕೆಗಳಿವೆ. ಇವುಗಳಲ್ಲಿ ಸೀನುವುದರ ಕುರಿತು ಹಲವಾರು ನಂಬಿಕೆ ಇದೆ. ಈ ಸೀನು ಅನ್ನೋದು ಎಲ್ಲಾರ್ಗೂ ಬರುತ್ತೆ. ಯಾವಾಗ ಬರುತ್ತೆ, ಹೇಗ್ ಬರುತ್ತೆ ಯಾರಿಗೂ ಹೇಳೋಕ್ಕಾಗೋದಿಲ್ಲ. ಆದ್ರೆ ಸೀನು ಬರೋದಕ್ಕೂ ಸಂಬಂಧಿಸಿದ ಅನೇಕ ಮೂಢನಂಬಿಕೆಗಳು ನಮ್ಮಲ್ಲಿವೆ. ಒಂದು ಸ್ಥಳಕ್ಕೆ ಹೋಗುವಾಗ ಸೀನಿದ್ರೆ ಸ್ವಲ್ಪ ಹೊತ್ತು ನಿಂತು ನೀರು ಕುಡಿದು ಮುಂದಕ್ಕೆ ಹೋಗ್ಬೇಕು ಅಂತ ಹೇಳ್ತಾರೆ. ಏನೋ ಒಂದು ಒಳ್ಳೇದು ಮಾತಾಡುವಾಗ ಸೀನಿದ್ರೆ ಕೆಟ್ಟದಾಗಬಹುದು ಅಂತ ಹೇಳ್ತಾರೆ. ಪ್ರತಿ ಬಾರಿ ಸೀನುವುದು ಕೆಟ್ಟ ಸಂಕೇತ ಏನಲ್ಲ, ಕೆಲವೊಮ್ಮೆ ಒಳ್ಳೆ ಶಕುನ ಕೂಡ ಆಗಿರಬಹುದು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಮನೆಯಿಂದ ಹೊರಟಾಗ ಆ ಸಮಯದಲ್ಲಿ ಯಾರಾದರೂ ಸೀನಿದ್ರೆ ಆ ಕೆಲಸ ಆಗೋದಿಲ್ಲ ಅಂತ ಜನ ನಂಬ್ತಾರೆ. ಆ ಸಂದರ್ಭದಲ್ಲಿ ಕೆಲಸ ಸಂಪೂರ್ಣ ಆಗಬೇಕು ಅಥವಾ ಸರಳವಾಗಿ ಮುಗಿಬೇಕು ಅಂದ್ರೆ ಇನ್ನೊಂದು ಸೀನಿನ ನಿರೀಕ್ಷೆಯನ್ನ ಮಾಡ್ತೀವಿ. ಅದೇ ಸೀನು ಒಂದಕ್ಕಿಂತ ಹೆಚ್ಚು ಬಂದಾಗ ಅದನ್ನ ಮಂಗಳಕರ ಎಂದು ಪರಿಗಣಿಸ್ತಾರೆ. ಎರಡು ಸೀನು ಬಂದ್ರೆ ಅದು ಶುಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಪ್ರತಿಯೊಂದು ಶಕುನಕ್ಕೂ ವೈಜ್ಞಾನಿಕ ಆಧಾರ ಇಲ್ಲದೇ ಇರಬಹುದು, ಆದರೆ ನಮ್ಮ ಸಂಸ್ಕೃತಿಗಳು ಈ ನಂಬಿಕೆಯನ್ನ ಪುರಾತನ ಕಾಲದಿಂದ ನಂಬ್ತಾ ಬರ್ತಾ ಇದೆ. ಪ್ರಾಚೀನ ಕಾಲದಿಂದಲೂ ಭಾರತೀಯ ಸಂಸ್ಕೃತಿಯಲ್ಲಿ ವಿವಿಧ ಶಕುನ ಮತ್ತು ಅಪಶಕುನಗಳ ನಂಬಿಕೆಗಳು ಬಹಳಷ್ಟಿದೆ. ಅದರಲ್ಲಿ ಒಂಟಿ ಸೀನು ಕೂಡ ಒಂದು ಭಾಗ. ಪ್ರಯಾಣ, ವಿವಾಹ, ಉದ್ಯೋಗ, ವ್ಯಾಪಾರ ಯಾವುದಾದ್ರೂ ಸರಿ ಒಂಟಿ ಸೀನ್ ಬಂದರೆ ಅದನ್ನ ಅಪಶಕುನ, ಸ್ವಲ್ಪ ಸಮಯ ತೆಗೆದುಕೊಂಡು ನಂತರ ಆ ಕಾರ್ಯವನ್ನ ಮಾಡಿ ಅಂತ ನಮ್ಮ ಹಿರಿಯರು ನಮಗೆ ತಿಳಿಸ್ತಾ ಇದ್ರು. ಅದಕ್ಕೆ ಕಾರಣ ಒಂಟಿ ಸೀನು ಏನಾದ್ರೂ ಅಡ್ಡಿಯಾಗುವ ಸಂಕೇತವನ್ನ ಸೂಚಿಸುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಈ ಸೀನುವುದು ಮಾನವನ ಸ್ವಾಭಾವಿಕ ಲಕ್ಷಣ. ಮನೆಯಲ್ಲಿ ಹಿರಿಯರು ಅದನ್ನ ಶುಭ ಮತ್ತು ಅಶುಭ ಎಂದು ಯಾಕೆ ಹೇಳ್ತಾರೆ ಅನ್ನೋದು ಈಗಲೂ ಕೂಡ ಗೊತ್ತಿಲ್ಲದ ಸಂಗತಿಯಾಗಿದೆ. ಶಕುನಶಾಸ್ತ್ರದ ಪ್ರಕಾರ ಮುಂಭಾಗದಲ್ಲಿ ಅಂದ್ರೆ ನಮ್ಮ ಮುಂಭಾಗದಲ್ಲಿ ಯಾರಾದ್ರೂ ಸೀನಿದ್ರೆ ಜಗಳ ಅಥವಾ ಹೋರಾಟಕ್ಕೆ ಕಾರಣವಾಗುತ್ತಂತೆ. ಅದೇ ನಮ್ಮ ಹಿಂಭಾಗದಲ್ಲಿ ಯಾರಾದ್ರೂ ಸೀನಿದ್ರೆ ಅದು ಸಂತೋಷವನ್ನ ನೀಡುತ್ತಂತೆ. ಅದೇ ಸಮಯದಲ್ಲಿ ನಮ್ಮ ಎಡಭಾಗದಲ್ಲಿ ಸೀನುವುದು ಸಂಪತ್ತು ಮತ್ತು ಸಂತೋಷವನ್ನ ಸೂಚಿಸುತ್ತಂತೆ. ಮತ್ತು ಬಲಭಾಗದಲ್ಲಿ ಸೀನಿದ್ರೆ ಹಣದ ನಷ್ಟವನ್ನ ಸೂಚಿಸುತ್ತಂತೆ. ಹೆಚ್ಚಿನ ಸೀನುವಿಕೆ ಶುಭದ ಸಂಕೇತ ಎಂದು ಪರಿಗಣಿಸಲಾಗುತ್ತೆ ಮತ್ತು ಕಡಿಮೆ ಸೀನುವಿಕೆಯನ್ನ ದುಃಖದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ನಮ್ಮಲ್ಲಿ ಪ್ರಾಣಿಗಳು ಸೀನಿದ್ರೂ ಕೂಡ ವಿಶೇಷ ಮಹತ್ವವಿದೆ. ಕೆಲವೊಂದು ಧಾರ್ಮಿಕ ನಂಬಿಕೆಗಳು ಇದನ್ನ ಶುಭ ಎಂದು ಪರಿಗಣಿಸುತ್ತೆ. ಮನೆಯಿಂದ ಹೊರಡುವಾಗ ಹಸುಗಳು ಏನಾದರೂ ಸೀನಿದ್ರೆ ಶುಭಕರ ಎಂದು ಪರಿಗಣಿಸಲಾಗುತ್ತೆ. ನೀವು ಹೋಗುವ ಕೆಲಸ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ಅಂತ ಇದು ಸೂಚಿಸುತ್ತೆ. ಅದೇ ರೀತಿ ನಾಯಿ ಕೂಡ ಒಂದಕ್ಕಿಂತ ಹೆಚ್ಚು ಬಾರಿ ಸೀನಿದ್ರೆ ಅದನ್ನು ಕೂಡ ಶುಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ನಾಯಿಯ ಧ್ವನಿಯಲ್ಲಿ ಸಕಾರಾತ್ಮಕ ಸಂದೇಶವಿರುತ್ತೆ, ಅದು ನಿಮಗೆ ಒಳ್ಳೆಯದನ್ನ ತರುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಸೀನುವುದು ಮಾನವನ ಸಾಮಾನ್ಯ ಪ್ರಕ್ರಿಯೆ. ಸೀನುವುದು ಆರೋಗ್ಯಕ್ಕೆ ಬಹಳನೇ ಮುಖ್ಯ. ಸೀನುವುದು ದೇಹದಿಂದ ಹಾನಿಕಾರಕ ಸೂಕ್ಷ್ಮ ಜೀವಿಗಳನ್ನ ಬಿಡುಗಡೆ ಮಾಡಲು ನೆರವಾಗುತ್ತೆ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಾತ್ರ ಸೀನುವುದು ಕೂಡ ಶುಭ ಮತ್ತು ಅಶುಭ ಎರಡನ್ನೂ ಪರಿಗಣಿಸಲಾಗುತ್ತೆ. ಇದು ಕೇವಲ ಅವರವರ ನಂಬಿಕೆಗೆ ಬಿಟ್ಟಿದ್ದು.
ಪ್ರಾಚೀನ ಕಾಲದಿಂದಲೂ ನಮ್ಮ ಸಂಪ್ರದಾಯಗಳಲ್ಲಿ ಶಕುನ ಅಪಶಕುನಗಳು ಇದ್ದೇ ಇವೆ. ಅದರಲ್ಲೂ ಈ ಒಂಟಿ ಸೀನು, ಕಣ್ಣು ಬಡಿಯೋದು ಇವೆಲ್ಲ ಉದಾಹರಣೆಗಳು. ಈ ರೀತಿಯ ನಂಬಿಕೆಗಳು ನಮಗೆ ಯಾವುದೋ ರೀತಿಯ ಒಂದು ತಡೆಗೋಡೆಗಳಾಗಿ ಅಥವಾ ನಮಗೆ ಮುಂದುವರಿಯೋಕೆ ಸ್ವಲ್ಪ ಸಮಯ ತಗೊಳ್ಳಿ ಅನ್ನೋದನ್ನು ಸೂಚಿಸುತ್ತೆ ಅನಿಸುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.